Friends, MR Alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನೋಡಿ, ಆಲ್ರೆಡಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಏನಪ್ಪ ಅಂದರೆ 2975 KPTCL ಹುದ್ದೆಗಳ ಒಂದು ಏನಪ್ಪ ಅಂದರೆ ಕಟ್ ಆಫ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಏನಪ್ಪ ಅಂದರೆ ಆಲ್ರೆಡಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಸಾಕಷ್ಟು ಜನ ಅಭ್ಯರ್ಥಿಗಳು ಕೂಡ ನೋಡಿದ್ದಾರೆ. ಅದನ್ನು ಅಂದರೆ ಯಾರ್ಯಾರು ಇನ್ನೂ ಫೈನಲ್ ಮೆರಿಟ್ ಲಿಸ್ಟನ್ನು ನೋಡಿಲ್ಲ ಅಂಥವರು ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಇರುತ್ತೆ, ಅವುಗಳ ಮೇಲೆ ಕ್ಲಿಕ್ ಮಾಡಿ ನೀವು ಏನಪ್ಪ ಅಂದರೆ ಯಾವ ಕ್ಯಾಟಗರಿಯವರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಸಂಪೂರ್ಣ ಮಾಹಿತಿಯನ್ನು ನೋಡಿ ಪಡ್ಕೋಬೋದು. ಹಾಗೆ ಇನ್ನೊಂದು ಏನಪ್ಪ ಅಂದರೆ ಈಗ 5 ನಿಗಮಗಳಿಂದ ಏನಪ್ಪ ಅಂದರೆ ಹುದ್ದೆಗಳನ್ನು ಕಾಲ್ಫಾರ್ ಮಾಡಲಾಗಿತ್ತು. ಅಂದರೆ ಬೆಂಗಳೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಗುಲ್ಬರ್ಗ, ಮೈಸೂರು, ಹುಬ್ಬಳ್ಳಿ, ಈ ರೀತಿ 5 ನಿಗಮಗಳ ಕಂಪನಿಯಿಂದ ಏನು ಒಂದು ನೋಟಿಫಿಕೇಶನ್ ಬಿಡುಗಡೆ ಆಗಿತ್ತು. ಅದರ ಒಂದು 5 ನಿಗಮಗಳ ಒಂದು ಕಟ್ ಆಫ್ ಲಿಸ್ಟ್ ಇನ್ನೂ ಬಿಡುಗಡೆ ಆಗಿಲ್ಲ. ಅದು ಬಿಡುಗಡೆ ಆದ ತಕ್ಷಣ ಇದೇ ಚಾನಲ್ನಲ್ಲಿ ನಿಮಗೆ ಆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಿಮಗೆ ತಿಳಿಸ್ತಾ ಇರೋದು ನೋಡಿ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದಿಂದ ಬಂದಿರುವಂಥ ಏನಪ್ಪ ಅಂದರೆ ಇದು 2022ರಲ್ಲಿ ಬಂದಿರುವಂಥ ಒಂದು ಏನಪ್ಪ ಅಂದರೆ ಕಟ್ ಆಫ್ ಲಿಸ್ಟ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಯಾವ ರೀತಿ ಯಾವ ಕ್ಯಾಟಗರಿಯವರಿಗೆ ಎಷ್ಟು ಮೆರಿಟ್ ನಿಂತಿತ್ತು, ಯಾರ್ಯಾರು ಸೆಲೆಕ್ಷನ್ ಆಗಿದ್ದಾರೆ, ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ನೋಡಿ, ನಾನು ಈಗ ಕಟ್ ಆಫ್ ಲಿಸ್ಟ್ ವಿಡಿಯೋ ಮಾಡ್ತಾ ಇರೋದು ಇದು 2022ರಲ್ಲಿ ಬಂದಿರತಕ್ಕಂಥ ಒಂದು ಕಟ್ ಆಫ್ ಬಗ್ಗೆ. ಈಗ ಇಲ್ಲಿ ಯಾವುದೇ ರೀತಿ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ನೂ ಕೂಡ ಏನಪ್ಪ ಅಂದರೆ 2025ರಲ್ಲಿ ಬಿಡುಗಡೆ ಆಗಿರುವ ಒಂದು ಕಟ್ ಆಫ್ ಇನ್ನೂ ಬಂದಿಲ್ಲ. ಅದು ಬಿಡುಗಡೆ ಆದ ತಕ್ಷಣ ನಿಮಗೆ ಇದೇ ಚಾನಲಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಏನಪ್ಪ ಅಂದರೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತದ ಉದ್ಯೋಗ ಪ್ರಕಟಣೆ. ನೋಡಿ, ದಿನಾಂಕ 25/2/2019ಕ್ಕೆ ಅನುಗುಣವಾಗಿ ನಿಗದಿಪಡಿಸಿದ ಶೈಕ್ಷಣಿಕ ವಿದ್ಯಾರ್ಹತೆಯಲ್ಲಿ 10ನೇ ತರಗತಿ ಗಳಿಸಿರುವ ಅಂಕಗಳ ಅರ್ಹತೆ ಆಧಾರದ ಮೇಲೆ ದಿನಾಂಕ 21/10/2019ರಿಂದ 22/10/2019, 27/12/2019 ಮತ್ತು 28/6/2020ರಿಂದ 4/7/2020ರವರೆಗೆ ನಡೆದ ಸಹನಾ ಶಕ್ತಿ ಪರೀಕ್ಷೆಯಲ್ಲಿ ಅರ್ಹರಾದ ಅಭ್ಯರ್ಥಿಗಳ ಪೈಕಿ ಕಿರಿಯ ಪವರ್ ಮ್ಯಾನ್ ಹಾಗೆ ಸ್ಥಳೀಯರೊಂದ ಹುದ್ದೆಗಳಿಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಕಟ್ ಆಫ್ ಅಂಕಗಳೊಂದಿಗೆ 8/11/2021ರಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಅಂತರ್ಜಾಲ kptcl.karnataka.gov.inನಲ್ಲಿ ಪ್ರಕಟಿಸಲಾಗಿತ್ತು. ಅಂದರೆ ಈಗ ಏನಪ್ಪ ಅಂದರೆ ಈ ಒಂದು ಹುದ್ದೆಗಳು 2019ರಲ್ಲಿ ಕಾಲ್ಫಾರ್ಮ್ ಮಾಡಿ ಏನಪ್ಪ ಅಂದರೆ ಎಲ್ಲ ಒಂದು ಸೆಲೆಕ್ಷನ್ ಪ್ರೊಸೆಸನ್ನು ಮುಗಿಸಿ ಕೊನೆಯದಾಗಿ ಒಂದು ಕಟ್ ಆಫ್ ಅಂಕವನ್ನು 2021ರಲ್ಲಿ ಬಿಡುಗಡೆ ಮಾಡಲಾಗಿತ್ತು. ಈಗ ಅದನ್ನು ನಿಮಗೆ ಇದೆ ಏನಪ್ಪ ಅಂದರೆ ಯಾವ ಕ್ಯಾಟಗರಿಯವರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಅಂತ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಅಂದರೆ ನಿಮಗೆ 2025ರಲ್ಲಿ ಬಿಡುಗಡೆ ಆಗುವ ಅಂದರೆ ಈಗ ಇನ್ನು ಏನಪ್ಪ ಅಂದರೆ ಇನ್ನೂ ಕೆಲವೇ ದಿನಗಳಲ್ಲಿ ಮಾತ್ರ ನಿಮ್ಮ ಒಂದು cut off list final merit list ಬರುತ್ತೆ. ಅದನ್ನು ಅದು ಯಾವ ರೀತಿ ನಿಲ್ಲಬಹುದು, ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ನಿಲ್ಬೋದು ಅಂತ ನೀವು ಅಂದಾಜು ಮಾಡ್ಕೋಬೋದು.
ಇಲ್ಲಿ ನೋಡ್ತಾ ಹೋಗ್ಬೋದು ಇರ್ಬೋದು ನಿಮಗೆ 5 ಜನವರಿ 2025 ಅಂತ ಡೇಟ್ ಕೂಡ ಇಲ್ಲಿದೆ. ಕನ್ಫರ್ಮ್ ಏನಪ್ಪ ಅಂದರೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಅಂತಿಮ ಆಯ್ಕೆ ಪಟ್ಟಿ ಕಟ್ ಆಫ್ ಅಂಕಗಳು ಅಂತ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಕಾಣ್ತಾ ಇರ್ಬೋದು. ನಂತರ ಹುದ್ದೆ ಹೆಸರು ಬಂದುಬಿಟ್ಟು ಏನಪ್ಪ ಅಂದರೆ ಕಿರಿಯ ಪವರ್ಮ್ಯಾನ್ ಇಲ್ಲಿ ಕಾಣ್ತಾ ಇರುತ್ತೆ ನೋಡಿ. ಇದು ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯ ಪ್ರದೇಶದ ಹುದ್ದೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ತೋರಿಸ್ತೀನಿ ನೋಡಿ. ಒಟ್ಟು ಇಲ್ಲಿ ಸೂಚಿತ ಹುದ್ದೆಗಳು ಬಂದುಬಿಟ್ಟು ಏನಪ್ಪ ಅಂದರೆ 39 ಹುದ್ದೆಗಳು. ಇವು ಏನಪ್ಪ ಅಂದರೆ ಒಟ್ಟು ಅಷ್ಟು ಎಷ್ಟು ಹುದ್ದೆಗಳು ಅಂದರೆ 30 ಹುದ್ದೆಗಳು ಏನಪ್ಪ ಅಂದರೆ ಬ್ಯಾಕ್ಲಾಗ್ ಹುದ್ದೆಗಳಾಗಿರ್ತವೆ. ಇಲ್ಲಿ ನೋಡ್ತಾ ಹೋಗಿ ಮೀಸಲಾತಿ ಮೊದಲಿ ಅಂದರೆ ಕ್ಯಾಟಗರಿ ವೈಸ್ ನೋಡ್ತಾ ಹೋಗೋಣ. ಇಲ್ಲಿ ಏನಪ್ಪ ಅಂದರೆ 2A PH ಅಂದರೆ ಹ್ಯಾಂಡಿಕ್ಯಾಪ್ಡ್, 2A handicapped ಅಭ್ಯರ್ಥಿಗಳಿಗೆ ಇರ್ತಕ್ಕಂಥ ಒಂದು ಹುದ್ದೆಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಒಂದು ಹುದ್ದೆಯನ್ನು ಏನಪ್ಪ ಅಂದರೆ ಸೂಚಿಸಲಾಗಿತ್ತು. ಅಲ್ಲಿ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಲ್ಲ. ಶೇಕಡಾವಾರು ಕಟ್ ಆಫ್ ಕೂಡ ಇಲ್ಲಿ ಬಿಡುಗಡೆ ಮಾಡಿಲ್ಲ. ಈ ಒಂದು ಹುದ್ದೆಯನ್ನು ನೋಡಿ, ಒಂದು ಹುದ್ದೆಗಳನ್ನು 2A ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಅಂದರೆ 2A ಸಾಮಾನ್ಯ ಅಭ್ಯರ್ಥಿಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ನಂತರ 2A ex service man ಅಭ್ಯರ್ಥಿಗಳ ಒಂದು ಹುದ್ದೆಯನ್ನು ನೋಡೋದಾದರೆ ಇಲ್ಲಿ ಒಂದು ಹುದ್ದೆ ಖಾಲಿ ಇತ್ತು. ಇಲ್ಲಿ ಕೂಡ ಯಾವುದೇ ಅಭ್ಯರ್ಥಿ ಏನಪ್ಪ ಅಂದರೆ ಆಯ್ಕೆಯಾಗಿಲ್ಲ. ಅದಕ್ಕೂ ಏನಪ್ಪ ಅಂದರೆ ಒಂದು ಹುದ್ದೆಯನ್ನು 2A ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ನಂತರ 2A ಗ್ರಾಮೀಣ ಅಂದರೆ 2A rural ಅಭ್ಯರ್ಥಿಗಳ ಒಂದು ಹುದ್ದೆಗಳನ್ನು ನೋಡೋದಾದರೆ ನೋಡಿ, ಮೂರು ಹುದ್ದೆಗಳನ್ನು ಸೂಚಿಸಲಾಗಿತ್ತು. ಅಲ್ಲಿ ಮೂರು ಹುದ್ದೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಶೇಕಡಾವಾರು ಕಟ್ ಆಫನ್ನು ನೋಡ್ತಾ ಹೋಗಿ ಇಲ್ಲಿ ತೋರಿಸ್ತೀನಿ ನೋಡಿ. ಶೇಕಡಾವಾರು ಕಟ್ ಆಫ್ 2A rural ಅಭ್ಯರ್ಥಿಗಳಿಗೆ 90.08ಗೆ ನಿಂತಿರುತ್ತೆ. ಇವರ ಒಂದು ಡೇಟ್ ಆಫ್ ಬರ್ತ್ ನೋಡಿ 3/7/1999 ಆಗಿರುತ್ತೆ. ನಂತರ 2A general ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ನೋಡಿ, ಇಲ್ಲಿ 5 ಅಭ್ಯರ್ಥಿಗಳನ್ನು 5 ಹುದ್ದೆಗಳಿಗೆ 7 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಮೆರಿಟ್ ನೋಡಿ ಕೇವಲ 85.12ಗೆ ನಿಂತಿರುತ್ತೆ. ಇದು ಚೆನ್ನಾಗಿರ್ತಕ್ಕಂಥ ಒಂದು ಕಟ್ ಆಫ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಇವರ ಒಂದು ಡೇಟ್ ಆಫ್ ಬರ್ತ್ ನೋಡಿ 25/6/1998 ಇರುತ್ತೆ. ನಂತರ ಇಲ್ಲಿ ನೋಡ್ತಾ ಹೋಗೋಣ. ಹಾಗೆ ಇಲ್ಲಿ 2B ಗ್ರಾಮೀಣ ಅಂದರೆ 2B rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗಿ. ಇಲ್ಲಿ ಏನಪ್ಪ ಅಂದರೆ ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರ ಒಂದು ಕಟ್ ಆಫ್ ನೋಡೋದಾದರೆ 80.80ಕ್ಕೆ ನಿಂತಿರುತ್ತೆ. ಅಂದರೆ ಈಗಾಗಲೇ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು 2025ರ ಒಂದು ಫೈನಲ್ ಮೆರಿಟ್ ನೋಡೋದಾದರೆ 2021ರಲ್ಲಿ ಕರೆದಿರ್ತಕ್ಕಂಥ ಒಂದು ಕಟ್ ಆಫ್ ಚೆನ್ನಾಗಿರ್ತಕ್ಕಂಥ ಒಂದು ಕಟ್ ಆಫ್ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಬಿಡುಗಡೆ ಮಾಡಿರೋದು ಕೇವಲ 95, 96ಗೆ ನಿಂತಿದೆ. ಆದರೆ ಅವಾಗ ನೋಡಿ 2B rural ಅಭ್ಯರ್ಥಿಗಳಿಗೆ ಕೇವಲ 80 ಆಗಿರ್ಬೋದು, 2A general ಅಭ್ಯರ್ಥಿಗಳಿಗೆ 85 ಆಗಿರ್ಬೋದು. ನೋಡ್ತಾ ಹೋಗಿ 2A rural ಅಭ್ಯರ್ಥಿಗಳಿಗೆ ಇದೇ ರೀತಿ 90 ಆಗಿರ್ಬೋದು, ಈ ರೀತಿಯಾಗಿ ನಿಂತಿದೆ. ಆದರೆ ಈಗ ಏನಪ್ಪ ಅಂದರೆ 96, 97 ಇದೇ ರೀತಿಯಾಗಿ ಬಿಡುಗಡೆ ಮಾಡಿದ್ದಾರೆ. ನಂತರ 2B general ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡ್ತಾ ಹೋಗೋಣ. ಎರಡು ಹುದ್ದೆಗಳಿಗೆ ಎರಡು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಇವರೊಂದು ಮೆರಿಟ್ ನೋಡಿ 82 ಪಾಯಿಂಟ್ ಏನಪ್ಪ ಅಂದರೆ 24ಗೆ ನಿಂತಿರುತ್ತೆ. ಇವರೊಂದು ಡೇಟ್ ಆಫ್ ಬರ್ತ್ ನೋಡೋದಾದರೆ 3/8/1999 ಆಗಿರುತ್ತೆ. ನಂತರ 3A general ಅಂದರೆ 3A ಸಾಮಾನ್ಯ ಅಭ್ಯರ್ಥಿಗಳೊಂದು ಮೆರಿಟ್ ನೋಡಿ ಎರಡು ಹುದ್ದೆಗಳಿಗೆ ಎರಡು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರೊಂದು ಮೆರಿಟ್ ನೋಡೋದಾದರೆ 81.76ಕ್ಕೆ ನಿಂತಿದೆ. ನಂತರ 3B general, 3B ಸಾಮಾನ್ಯ ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡೋದಾದರೆ ಎರಡು ಹುದ್ದೆಗಳಿಗೆ ಎರಡು ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಮೆರಿಟ್ ಕೂಡ ಏನಪ್ಪ ಅಂದರೆ 89.44ಗೆ ನಿಂತಿದೆ. ಇವರ ಒಂದು ಡೇಟ್ ಆಫ್ ಬರ್ತ್ ನೋಡಿ, 21/7/2000ಕ್ಕೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ. ನಂತರ ಇಲ್ಲಿ ಹಾಗೆ ಸ್ಕ್ರಾಲ್ ಮಾಡ್ತಾ ಹೋದರೆ 3B general ಅಭ್ಯರ್ಥಿಗಳ ಒಂದು ಕಟ್ ಆಫ್ನ ನೋಡಿ, ಇಲ್ಲಿ ಎರಡು ಹುದ್ದೆಗಳಿಗೆ ಇಲ್ಲಿ ತೋರಿಸ್ತೀನಿ ನೋಡಿ. 3B general ಎರಡು ಹುದ್ದೆಗಳಿಗೆ ಎರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಮೆರಿಟ್ ನೋಡಿ 89.44ಗೆ ನಿಂತಿದೆ. ಹಾಗೆ ಪ್ರವರ್ಗ 1 ಗ್ರಾಮೀಣ ಅಂದರೆ ಕ್ಯಾಟಗರಿ 1 ರೂರಲ್ ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡ್ತಾ ಹೋದರೆ ಒಂದು ಹುದ್ದೆಗೆ ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಇವರ ಒಂದು ಮೆರಿಟ್ ನೋಡೋದಾದರೆ 90.72ಗೆ ನಿಂತಿರುತ್ತೆ. ಹಾಗೆ ಪ್ರವರ್ಗ 1 ಸಾಮಾನ್ಯ ಅಂದರೆ ಕ್ಯಾಟಗರಿ 1 ಜನರಲ್ ಅಭ್ಯರ್ಥಿಗಳ ಒಂದು ಮೆರಿಟನ್ನು ನೋಡ್ತಾ ಹೋದರೆ ಎರಡು ಹುದ್ದೆಗಳಿಗೆ ಎರಡು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಕಟ್ ಆಫ್ ನೋಡಿ 82.40ಗೆ ನಿಂತಿರುತ್ತೆ. ನಂತರ ಇಲ್ಲಿ ಸ್ಕ್ರಾಲ್ ಮಾಡ್ತಾ ಹೋದರೆ ನೋಡ್ತಾ ಹೋಗಿ ಸಾಮಾನ್ಯ ವಿಕಲಚೇತನ ಅಂದರೆ ಗ್ರಾಮೀಣ ಇದು ಜನರಲ್ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗಿ ಇಲ್ಲಿ 7 ಏನಪ್ಪ ಅಂದರೆ ಇಲ್ಲಿ ಮೊದಲಿಗೆ ಜನರಲ್ ಹ್ಯಾಂಡಿಕ್ಯಾಪ್ ನೋಡ್ತಾ ಹೋದರೆ ಎರಡು ಹುದ್ದೆಗಳಿಗೆ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿಲ್ಲ. ಇಲ್ಲಿ ಏನಪ್ಪ ಅಂದರೆ ರೀಸನ್ನ ಕೊಟ್ಟಿದ್ದಾರೆ ನೋಡಿ, ಎರಡು ಹುದ್ದೆಗಳನ್ನು ಸಾಮಾನ್ಯ ಏನಪ್ಪ ಅಂದರೆ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ನಂತರ ಸಾಮಾನ್ಯ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಂದರೆ ಜನರಲ್ ಎಕ್ಸ್ ಸರ್ವಿಸ್ ಮ್ಯಾನ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಮೂರು ಹುದ್ದೆಗಳು ಖಾಲಿದ್ದು ಇಲ್ಲಿ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿಲ್ಲ. ನಂತರ ಮೂರು ಹುದ್ದೆಗಳನ್ನು ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ. ಅಂದರೆ ಇನ್ನೊಮ್ಮೆ ಮುಂದೆ ಯಾವಾಗಾದರೂ ನೋಟಿಫಿಕೇಶನ್ ಹೊರಡಿಸುವಾಗ ಈ ಒಂದು 3 ಹಾಗೆ 2 ಹುದ್ದೆಗಳನ್ನು ಏನು ಖಾಲಿವೆ ಅವುಗಳನ್ನು ಅದರಲ್ಲಿ ಸೇರಿಸಿ ನೋಟಿಫಿಕೇಶನ್ ಬಿಡುಗಡೆ ಮಾಡ್ತಾರೆ. ನಂತರ ನೋಡಿ ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿದರೆ ಎರಡು ಹುದ್ದೆಗಳಿಗೆ 7 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಮೆರಿಟ್ 91.404ಗೆ ನಿಂತಿರುತ್ತೆ. ನೋಡಿ ಪರಿಶಿಷ್ಟ ಜಾತಿ ವಿಕಲಚೇತನ ಅಂದರೆ SC handicapped ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ ಒಂದು ಹುದ್ದೆಗೆ ಇಲ್ಲಿ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿಲ್ಲ. ಇದನ್ನು ನೋಡಿ ಒಂದು ಹುದ್ದೆಯನ್ನು ಪರಿಶಿಷ್ಟ ಜಾತಿ ಸಾಮಾನ್ಯಕ್ಕೆ ವರ್ಗಾಯಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ನೋಡಿ ನಾನು ಈಗ ಕಟ್ ಆಫ್ ವಿಡಿಯೋ ಮಾಡ್ತಾ ಇರೋದು ಏನಪ್ಪ ಅಂದರೆ ಇದು 2019ರಲ್ಲಿ ಬಂದಿರತಕ್ಕಂಥ ಒಂದು ಕಟ್ ಆಫ್ಗಳ ವಿಡಿಯೋ ಆಗಿರುತ್ತೆ. ಯಾವುದೇ ರೀತಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗೆ ಇಲ್ಲಿ ಏನಪ್ಪ ಅಂದರೆ ಪರಿಶಿಷ್ಟ ಜಾತಿ ಎಕ್ಸ್ ಸರ್ವಿಸ್ ಮ್ಯಾನ್ ಅಂದರೆ SC ex service man ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ನೋಡಿ ಇಲ್ಲಿ ಒಂದು ಹುದ್ದೆಗೆ ಯಾವುದೇ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿಲ್ಲ. ನಂತರ ಈ ಒಂದು ಹುದ್ದೆಯನ್ನು ನೋಡಿ, ಒಂದು ಹುದ್ದೆನ ಏನಪ್ಪ ಅಂದರೆ ಪರಿಶಿಷ್ಟ ಜಾತಿ ಸಾಮಾನ್ಯಕ್ಕೆ ವರ್ಗಾಯಿಸಿದ್ದಾರೆ. ನಂತರ ಪರಿಶಿಷ್ಟ ಜಾತಿ ಗ್ರಾಮೀಣ ಅಂದರೆ SC rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಮೂರು ಹುದ್ದೆಗೆ 3 ಜನ ಅಭ್ಯರ್ಥಿಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಕಟ್ ಆಫ್ ನೋಡಿ 90.56ಗೆ ಇವರೊಂದು ಮೆರಿಟ್ ನಿಂತಿರುತ್ತೆ. ನಂತರ ಏನಪ್ಪ ಅಂದರೆ ಇಲ್ಲಿ ಕರೆಕ್ಟಾಗಿ ನೋಡ್ಕೋಬೋದು ನೀವು. ಅಂದರೆ ಅವಾಗ 2019ರಲ್ಲಿ ಎಷ್ಟು ನಿಂತಿತ್ತು, ಈಗ ಬಿಡುಗಡೆ ಮಾಡ್ತಾರಲ್ಲ ಅವಾಗ ಎಷ್ಟು ನಿಲ್ಲುತ್ತೆ ಅಂತ ನೀವೇ ಏನಪ್ಪ ಅಂದರೆ ಒಂದು ಇದನ್ನು ಮಾಡ್ಕೋಬೋದು.
ಇಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ವ್ಯಾಪ್ತಿ ಹುದ್ದೆಗಳನ್ನು ನೋಡ್ತಾ ಹೋಗಿ. ಇಲ್ಲಿ ಏನಪ್ಪ ಅಂದರೆ SC general ಅಭ್ಯರ್ಥಿಗಳ ಒಂದು ಕೆಟಗರಿ ಒಂದು ಹುದ್ದೆಯನ್ನು ನೋಡ್ತಾ ಹೋದರೆ ನೋಡಿ, ಇಲ್ಲಿ 5 ಹುದ್ದೆಗಳಿಗೆ 7 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಇವರ ಒಂದು ಮೆರಿಟ್ ನೋಡಿ ತುಂಬ ಚೆನ್ನಾಗಿ ನಿಂತಿದೆ. ಏನಪ್ಪ ಅಂದರೆ 86.08ಗೆ ನಿಂತಿದೆ. ಈಗ ಅಷ್ಟು ನಿಲ್ಲುವ ಸಾಧ್ಯತೆ ಇಲ್ಲ, ತುಂಬ ಕಡಿಮೆ. ನೋಡ್ತಾ ಹೋಗಿ ಪರಿಶಿಷ್ಟ ವರ್ಗ ಸಾಮಾನ್ಯ ಅಂದರೆ ST general ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ 2 ಹುದ್ದೆಗಳಿಗೆ 2 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಮೆರಿಟ್ ನೋಡೋದಾದರೆ ಶೇಕಡಾವಾರು ಕಟ್ ಆಫ್ ನೋಡಿ 84.80ಗೆ ನಿಂತಿರುತ್ತೆ. ಇವರೊಂದು ಮೆರಿಟ್ ನೋಡೋದಾದರೆ ಇವರೊಂದು ಜನ್ಮ ದಿನಾಂಕ ನೋಡಿ 5/5/1999 ಆಗಿರುತ್ತೆ. ಈಗ ಆಲ್ಮೋಸ್ಟ್ ಏನಪ್ಪ ಅಂದರೆ ಸಾಕಷ್ಟು ಜನ ಅಭ್ಯರ್ಥಿಗಳು ಏನಪ್ಪ ಅಂದರೆ ಲಾಕ್ಡೌನಲ್ಲಿ ಪಾಸಾಗಿರ್ತಕ್ಕಂಥ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ ಅಂತ ಸಾಕಷ್ಟು ಜನ ಅಂತ ಇದ್ರಿ. ಆದರೆ ಅವರು ಏನಪ್ಪ ಅಂದರೆ 95, 96, 97 ಆಗಿರತಕ್ಕಂಥ ಅಭ್ಯರ್ಥಿಗಳನ್ನು ಮಾತ್ರ ಈಗ ಏನು 2975 ಹುದ್ದೆಗಳ ಕಟ್ ಆಫ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ಈಗ 5 ಕಂಪನಿಗಳ ಒಂದು ಏನಪ್ಪ ಅಂದರೆ ನಿಗಮಗಳ ಕಟ್ ಆಫ್ ಈಗಾಗಲೇ ಏನಪ್ಪ ಅಂದರೆ ಫೈನಲ್ ಮೆರಿಟ್ ಲಿಸ್ಟನ್ನ ಬಿಡುಗಡೆ ಮಾಡಿದ್ದಾರೆ. ಆದರೆ ಇನ್ನೂ ಕೂಡ ಏನಪ್ಪ ಅಂದರೆ ಬರುವುದು ಇದೇ, ಅದು ಬಂದ ತಕ್ಷಣ ನಿಮಗೆ ಇದೇ ಚಾನಲ್ನಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇದು ನೋಡಿ 2019ರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ PDF ಬೇಕಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು Telegram channel link ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಹಾಗೆ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಅಂದರೆ ಯಾರ್ಯಾರು 2975 KPTCL ಹುದ್ದೆಗೆ ಒಂದು ಕಟ್ ಆಫ್ ಲಿಸ್ಟ್ಗಳ ಬಗ್ಗೆ ಕಾಯ್ತಾ ಇದ್ದಾರೋ ಅಂಥವ್ರಿಗೆ ಶೇರ್ ಮಾಡಿ. ಅವರು ಈ ಒಂದು PDFನ ನೋಡಿಕೊಂಡು ಅವ್ರಿಗೆ ಕೂಡ ಏನಪ್ಪ ಅಂದರೆ ಒಂದು ಇದನ್ನು ಏನಪ್ಪ ಅಂದರೆ 2022ರಲ್ಲಿ ನಡೆದಿರ್ತಕ್ಕಂಥ ಒಂದು KPTCL cut off ಬಗ್ಗೆ ಅವರು ಕೂಡ ಏನಪ್ಪ ಅಂದರೆ ಸಂಪೂರ್ಣ ಮಾಹಿತಿನ ಪಡ್ಕೊಳ್ಳಿ.